ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು ಬೈಕ್ ಟ್ಯಾಕ್ಸಿ ವಿಚಾರವಾಗಿ. ಅದರಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ರಿ, ಹೊರ ರಾಜ್ಯದವರೇ ಜಾಸ್ತಿ ಜನ ಬೈಕ್ ಟ್ಯಾಕ್ಸಿಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಿ. ನನಗೇನು ಅನಿಸ್ತು ಅನ್ನೋದು ಅಂತ ಹೇಳಬೇಕು ಅಂತ ಹೇಳೋದಾದರೆ, ಹೊರ ರಾಜ್ಯದವರು ಮಾಡ್ತಾವ್ರೆ ಅಂತ ನೀವು ಬೈಕ್ ಟ್ಯಾಕ್ಸಿ ಬಗ್ಗೆ ವಿರೋಧ ಮಾಡ್ತಾ ಇದ್ದೀರಾ ಅಥವಾ ಬೈಕ್ ಟ್ಯಾಕ್ಸಿನೇ ವಿರೋಧ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಓಕೆ, ಹೊರ ರಾಜ್ಯದವರು ಕೆಲಸ ಮಾಡ್ತಾ ಇದ್ದಾರೆ ನಿಜ, ಬೇರೆ ಸ್ಟೇಟಿಂದ ತಂದಿರೋ ಬೈಕ್ ಟ್ಯಾಕ್ ಬೈಕ್ಗಳನ್ನ ತಗೊಂಡು ಓಡಿಸ್ತಾ ಇದ್ದಾರೆ ನಿಜ. ಅದಕ್ಕೆ ಸರ್ಕಾರದವರು ಏನು ಮಾಡಬೇಕು ಅನ್ನೋದನ್ನು ಕೂಡ ನೀವೇ ಕೇಳಬೇಕು. ಸರ್ಕಾರದವರು ನಿಯಮಗಳನ್ನ ಜಾರಿ ಮಾಡಬೇಕು ಅಂತಲೂ ಕೂಡ ಸ್ವಲ್ಪ ಕೆಲವೊಬ್ಬರು ಹೇಳ್ತಾ ಇದ್ದೀರಾ. ನಿಯಮಗಳನ್ನ ಜಾರಿ ಮಾಡಿ ಅಂತ ಹೈಕೋರ್ಟು ಕೂಡ ಹೇಳಿದೆ. ಸರ್ಕಾರದವರು ಕೇರ್ ಮಾಡ್ತಾ ಇದ್ದಾರೋ ಇಲ್ವೋ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಬಲ್ಲ ಮೂಲಗಳು ಅಂತ ಹೇಳ್ತಾರಲ್ಲ, ಅಲ್ಲಿಂದ ಪ್ರಕಾರ ಹೇಳ್ಬೇಕು ಅಂತ ಹೇಳಿದ್ರೆ ಲಾಸ್ಟ್ ಏನು ಗ್ರೀನ್ ಬೋರ್ಡ್ಗೆ ಪರ್ಮಿಷನ್ ಕೊಟ್ಟಿದ್ರು ಅಂದರೆ ಗ್ರೀನ್ ಬೋರ್ಡ್ಗೆ ಯಾವುದೇ ಥರ ಪರ್ಮಿಟ್ ಇರಲ್ಲ. ಕೇಳಿಸ್ಕೊಳ್ಳಿ, ಗ್ರೀನ್ ಬೋರ್ಡ್ಗೆ ಆಟೋಗೂ ಆಗಲಿ ಮತ್ತು ಟೂ ವೀಲರ್ಗಾಗಲಿ ಯಾವುದೇ ಥರ ಪರ್ಮಿಟ್ಗಳು ಕೊಡೋಕ್ಕಾಗಲ್ಲ. ಅದು ಎಲ್ಲಿ ಬೇಕಾದ್ರೂ ನೀವು ಆಟೋಗಳಾಗಲಿ ಇದು ಟೂ ವೀಲರ್ ಆಗಲಿ ಓಡಿಸ್ಕೋಬೋದು, ಪರ್ಮಿಟ್ ಇಲ್ಲದೇ ಓಡಿಸ್ಕೋಬೋದು. ಆದರೆ ನಿಯಮಗಳು ಜಾರಿ ಮಾಡಬೇಕಾಗುತ್ತೆ. ಯಾವ ಥರ ಯೂನಿಫಾರ್ಮ್ ಹಾಕೋದಾಗಲಿ, ಬೈಕ್ ಟ್ಯಾಕ್ಸಿ ಅನ್ನೋದಾಗಲಿ ಅದನ್ನೆಲ್ಲ ಜಾರಿ ಮಾಡ್ಕೊಡ್ಬೇಕಾಗುತ್ತೆ. ಅಥವಾ ಪೆಟ್ರೋಲ್ ಗಾಡೀಲೇ ನೀವೇನಾದ್ರು ಪರ್ಮಿಷನ್ ಕೊಟ್ಟರೆ ಎಲ್ಲ ಪರ್ಮಿಟ್ಗಳು, ಎಲ್ಲೋ ಬೋರ್ಡ್ ಮಾಡಿಸೋದಾಗಲಿ ಅವೆಲ್ಲ ಇರುತ್ತೆ. ಮತ್ತು ಹೊರ ರಾಜ್ಯದವರು ಆಲ್ಮೋಸ್ಟ್ ಆಲು ಎಲ್ಲ ತಂದು ಬೆಂಗಳೂರುಗಳಲ್ಲಿ ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾ ಇದ್ದಾರೆ. ಅವರವ್ರ ಸ್ಟೇಟಲ್ಲಿ ವೈಟ್ ಬೋರ್ಡ್ಗಳನ್ನ ತಂದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು ನೀವು. ಹೌದು, ಮಾಡ್ತಾ ಇದ್ದಾರೆ. ಇವಾಗೇನು ನಿಯಮಗಳನ್ನ ಜಾರಿ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಆವಾಗ ಅವ್ರ ಗಾಡಿಗಳಿಗೆ ಪರ್ಮಿಟ್ ಮಾಡ್ಸೋಕ್ಕಾಗಲ್ಲ, ರಿಜಿಸ್ಟ್ರ್ ಮಾಡ್ಸೋಕ್ಕಾಗಲ್ಲ, ಆ ಗಾಡಿಗಳು ಅಲ್ಲೇ ಸ್ಟಾಪ್ ಆಗ್ತವೆ ಅಂತ ಅನ್ಕೊಂಡಿದ್ದೀರಾ. ಅದು ನಮ್ಮ ಮೂರ್ಖತನ ಅಂತ ಹೇಳ್ಬೋದು. ಯಾಕಂದರೆ ಕಂಪ್ನಿಯವರು ಇದಾರಲ್ಲ, ಎಲ್ಲ ಕಂಪ್ನಿಯವ್ರು ಅಷ್ಟೇ, ಈಗ ಏನು ಬಾಡಿಗೆಗೆ ಗಾಡಿಗಳೆಲ್ಲ ತರಿಸಿ ಕೊಡ್ತಾ ಇದ್ದಾರೆ, ಅಥವಾ ಯಾವ್ದಾದ್ರು ಒಂದು ಕಂಪ್ನಿಗೆ ಲಿಂಕ್ ಆಗಿ ಕೊಲಾಬ್ ಆಗಿ ಏನು ಮಾಡ್ತಾರೆ, ಅಲ್ಲಿ ಎಲ್ಲೋ ಬೋರ್ಡ್ ಮಾಡಿಸಿ ಆ ಗಾಡಿಗಳನ್ನ ಹೊರ ರಾಜ್ಯದವ್ರಿಗೆ ಕೊಡ್ತಾರೆ. ಓಕೆನಾ? ಈ ನಿಯಮಗಳು ಜಾರಿ ಆದ ತಕ್ಷಣ ಕಮ್ಮಿ ಸಂಬಳಕ್ಕೆ ದುಡಿಯೋಂಥ ಬೇರೆ ಸ್ಟೇಟಿಂದ ಬರೋ ಒಂದು ಹುಡುಗರುಗಳಿಗೆ ಡಾಕ್ಯುಮೆಂಟ್ಸ್ ಇದೆಯೋ ಇಲ್ವೋ ಅದು ನಮಗೆ ಗೊತ್ತಾಗಲ್ಲ. ಇವಾಗಲೇ ನೋಡಿದ್ದೀರಾ, ಬೇರೆ ಬೇರೆ ಟ್ಯಾಕ್ಸಿಗಳಲ್ಲಿ ಸರಿಯಾಗಿ ಅವ್ರ ಹತ್ರ ಡಿ ಎಲ್ ಇರಲ್ಲ, ಡೂಪ್ಲಿಕೇಟ್ ಡಿ ಎಲ್ಗಳಿರುತ್ತೆ. ಬೇರೆ ಕಂಟ್ರಿಯಿಂದ ಬಂದಿರೋರು, ಬಾಂಗ್ಲಾದೇಶದಿಂದ ಬಂದಿರೋರ್ನು ಕೂಡ ಕೆಲವೊಬ್ಬರನ್ನ ಆಟೋ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಅಂಥ ಕಂಪ್ನಿಗಳು ವರ್ಸ್ಟ್ ಅಂದ್ರೆ ವರ್ಸ್ಟ್ ಕಂಪ್ನಿಗಳು. ಈ ಎಲ್ಲ ಕಂಪ್ನಿಯವರು ಬೈಕ್ ಟ್ಯಾಕ್ಸಿನೂ ಕೂಡ ಒಂದು ಎಲ್ಲೋ ಬೋರ್ಡ್ ಮಾಡಿಸಿ ನಿಯಮಗಳು ಜಾರಿ ಮಾಡಿ ಕೊಟ್ಟರೆ ಬಾಡಿಗೆ ಗಾಡಿಗಳನ್ನ ತರಿಸಿ ಮಾಡೋಕ್ಕೂ ಹಿಂಜರಿಯಲ್ಲ ಇವರು. ಓಕೆನಾ? ಅದಕ್ಕೆ ಒಂದು ಸರ್ಕಾರದವರು ಒಂದು ಕಠಿಣವಾದ ಒಂದು ನಿಯಮಗಳನ್ನ ಜಾರಿ ಮಾಡಿ ಬೈಕ್ ಟ್ಯಾಕ್ಸಿ ಅನ್ನೋದು ಕೊಟ್ಟರೆ ನಿಯಮಗಳಲ್ಲಿ ಕರ್ನಾಟಕದವರಿಗೆ ಮೊದಲನೇ ಆದ್ಯತೆ ಕೊಡಲಿ, ನಮ್ಮ ಕನ್ನಡ ಹುಡುಗರಿಗೆ ಮೊದಲನೇ ಆದ್ಯತೆ ಕೊಡಲಿ. ಅದರಲ್ಲಿ ಬಿಟ್ಟು ಏನಾದರೂ ಎಕ್ಸ್ಟ್ರಾ ಸರ್ವಿಸ್ ಬೇಕೇ ಬೇಕಾಗುತ್ತೆ ಅಂತ ಹೇಳೋದಾದರೆ ಸೆಕೆಂಡ್ ಆಪ್ಷ ಆಪ್ಷನಲ್ಲಿ ಬೇರೆ ಸ್ಟೇಟ್ ಅವ್ರಿಗೆ ಪರ್ಮಿಷನ್ ಕೊಡಲಿ. ಅದು ವೆರಿಫೈಡ್ ಡಾಕ್ಯುಮೆಂಟ್ಸ್ ಜೊತೆಗೆ, ಅಂದರೆ ಪೊಲೀಸ್ ವೆರಿಫಿಕೇಷನ್ನು ಮತ್ತು ಬೇರೆ ಬೇರೆ D L, original D L ಇದೆಯಾ ಅವೆಲ್ಲ ಚೆಕ್ ಮಾಡಿ ಸರ್ಕಾರದ ಕಡೆಯಿಂದನೇ ವೆರಿಫೈ ಆಗೋ ಥರ ಒಂದು ಮಾಡಲಿ, ಓಕೆನಾ? ವೆರಿಫಿಕೇಷನ್ ಸರ್ಟಿಫಿಕೇಟ್ ಎಲ್ಲ ತಗೊಂಡು ಮಾಡಲಿ. ಮತ್ತು ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದಿದ್ದು ಬೇರೆ ರಾಜ್ಯದವ್ರು ಮಾಡ್ತಾ ಇದ್ದಾರೆ, ಬೇರೆ ರಾಜ್ಯ ಮಾಡ್ತಾ ಇದ್ದಾರೆ. ನಿಮಗೆ ಬೇರೆ ರಾಜ್ಯದವರು ಮಾಡ್ತಾ ಇದ್ದಾರೆ ಅಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ ಅಥವಾ ಬೈಕ್ ಟ್ಯಾಕ್ಸಿಗೆ ವಿರೋಧ ಮಾಡ್ತಾ ಇದ್ದೀರಾ? ಇದು ಎರಡನೇ ಸಲ ಕೇಳ್ತಾ ಇರೋದು ನಾನು, ಅದಕ್ಕೆ ಕಮೆಂಟ್ ಮಾಡಿ. ಬೇರೆ ರಾಜ್ಯದವರು ಮಾಡ್ತಾ ಇರೋದು ನಿಜ, ಇದು ಒಂದರಲ್ಲೇ ಅಲ್ಲ, ನಿಮ್ಮದ್ರಲ್ಲೂ ಕೂಡ ಮಾಡ್ತಾ ಇದ್ದಾರೆ, ನಿಮ್ಮ ಟ್ಯಾಕ್ಸಿಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ, ಕ್ಯಾಬಲ್ಲೂ ಕೂಡ ಮಾಡ್ತಾ ಇದ್ದಾರೆ, ಆಟೋದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಕ್ಯಾಬಲ್ಲಿ, ಆಟೋದಲ್ಲಿ ಆಲ್ಮೋಸ್ಟ್ ಆಲು ಬೇರೆ ರಾಜ್ಯವ್ರಿಗಿಂತ ಬೇರೆ ದೇಶದಿಂದ ಬಂದಿರೋರು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ಥರ ಆಕ್ಷನ್ ತಗೊಂಡಿದ್ದಾರೆ ನೋಡಿದ್ದೀರಾ? ಎಲ್ಲರೂ ಆಕ್ಷನ್ ತಗೊಂಡು ಅದಕ್ಕೇನಾದ್ರು ಒಂದು ಪರಿಹಾರ ಕೊಟ್ಟಿದ್ದಾರಾ ನೋಡಿದ್ದೀರಾ? ನಿಮ್ಮ ಅನ್ನ ಕಿತ್ಕೊಳ್ತಾ ಇರೋದು ಬೈಕ್ ಟ್ಯಾಕ್ಸಿ ರೈಡರ್ಸ್ ಅಲ್ಲ, ಬೇರೆ ರಾಜ್ಯದಿಂದ ಬಂದಿರೋ, ಅಂದರೆ ಬೇರೆ ರಾಜ್ಯದಿಂದ ಬಂದಿರೋ ರೈಡರ್ಸ್ಗಳು ಅಂತ ಹೇಳ್ಬೋದು. ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರೋ ಕೆಲವೊಬ್ಬರು ಬಂದಿರೋರು ಅಂತ ಹೇಳ್ಬೋದು. ನೀವು ಕೆಲವೊಬ್ಬರು ವಿಡಿಯೋ ಮಾಡಿ ಮಾಡಿ ಹಾಕ್ತಾಯಿದ್ರು ನೋಡಿದ್ದೀನಿ. ಅದರಲ್ಲಿ ಕೆಲವೊಬ್ಬರು ಇದು duplicate D L, duplicate cab D L, accident ಆದಾಗೆಲ್ಲ ಹಿಡಿದಾಗ ಸರ್ಕಾರದವರು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತಿಲ್ಲ, ಏನಾದ್ರು ಸಮಥಿಂಗ್ ಹೋಗ್ತಾ ಇದೆಯಾ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ಅನ್ಸ್ ಅನ್ಸುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರೆ ಅಂತ. ಈ ಬೈಕ್ ಟ್ಯಾಕ್ಸಿ ವಿಚಾರ ಆಲ್ಮೋಸ್ಟ್ ಆಲು ಹೈಕೋರ್ಟಲ್ಲೂ ಕೂಡ ಆರ್ಡ್ರ್ ಆಗಿ ಒಂದು ತಿಂಗಳ ಹತ್ರ ಆಯ್ತಾ ಬಂತು. ಇನ್ನೂ ಯಾವುದೇ ಥರ ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಅಂತಿ ಅಂದ್ಕೊಳ್ತೀವಿ. ನೀವು ಇವಾಗ ಏನು ಚಾಲಕರು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ದೀರಾ ಬೇರೆ ಬೇರೆ ಟ್ಯಾಕ್ಸಿಯವರು, ಇದೇ ಥರ ಬೆಂಬಲ ಕೊಡಿ, ಎಲ್ಲೋ ಬೋರ್ಡ್ ಮಾಡಿಸಿ, ಬೇರೆ ರಾಜ್ಯದವ್ರಿಗೆ ಪರ್ಮಿಷನ್ ಕೊಡಬೇಡಿ ಅನ್ನೋದು ನಾವು ನೀವು ಪರೋಕ್ಷವಾಗಿ ಬೆಂಬಲ ಮಾಡಿ. ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸು ಇದ್ರ ಬಗ್ಗೆ ಯಾವುದೇ ಥರ ಪ್ರತಿಭಟನೆ ಮಾಡಲ್ಲ. ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಇವಾಗ ವೈಟ್ ಬೋರ್ಡಲ್ಲೇ ಮಾಡ್ತಾ ಇದೀವಲ್ಲ, ಮಾಡ್ಕೊಂಡು ಹೋಗ್ತೀವಿ ಅಂತ ಅವರು ಸುಮ್ಮನಾಗೋಗ್ತಾರೆ. ನೀವು ಆದಷ್ಟು ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಗೌರ್ಮೆಂಟ್ಗೆ, ಎಲ್ಲೋ ಕೊಡ್ ಎಲ್ಲೋ ಬೋರ್ಡ್ ಕೊಡಿ, ಅವ್ರಿಗೂ ಒಂದು ಕೂಡ ಅವ್ರಿಗೂ ಒಂದು ಕೂಡ ಯೂನಿಫಾರ್ಮಿಟಿ ಕೊಡಿ, ಅವ್ರಿಗೂ ಇಷ್ಟಿಷ್ಟು ಕೈರಿ ಕ್ರೈಟೀರಿಯಾದಲ್ಲಿ ಇಷ್ಟಿಷ್ಟು ಜಾಗದಲ್ಲಿ ಮಾತ್ರ ಪರ್ಮಿಷನ್ ಕೊಡಿ ಅನ್ನೋದನ್ನ ನೀವು ಸರ್ಕಾರಕ್ಕೆ ಒತ್ತಡ ಹಾಕ್ಬೇಕಾಗುತ್ತೆ ಬೇರೆ ಬೇರೆ ಚಾಲಕರು, ಓಕೆನಾ? ಬೇರೆ ಕಮೆಂಟ್ ಎಲ್ಲ ಮಾಡ್ತೀರಲ್ವ, ಅದ್ರ ಬದಲು ನೀವು ಒಂದು ಸ್ವಲ್ಪ ಪ್ರತಿಭಟನೆ ಮಾಡಿ ನಮ್ಗೊಂದು ಸ್ವಲ್ಪ ಬೈಕ್ ಟ್ಯಾಕ್ಸಿಗೆ ಬೇಗ ಪರ್ಮಿಸ್ ಪರ್ಮಿಷನ್ ಆಲ್ರೆಡಿ ಹೈಕೋರ್ಟಿಂದ ಇದು ಮಾಡಿದ್ದಾರೆ, ನಿಯಮಗಳನ್ನ ಜಾರಿ ಮಾಡೋ ಥರ ಸರ್ಕಾರಕ್ಕೆ ನೀವು ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಏನು ನಾನು ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ದೆ, ತುಂಬ ಜನ ಕಮೆಂಟ್ ಮಾಡಿದ್ರಿ, ಅವ್ರಿಗೆ ಉತ್ತರ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು, ಇಲ್ಲ ಇಲ್ಲ ಅಂದರೂ ಇಲ್ಲ ಅನ್ಕೋಬೋದು. ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಆಲ್ಮೋಸ್ಟ್ ಆಲು ಎಲ್ಲ ಹೊರ ರಾಜ್ಯದವರೇ ಕೆಲಸ ಮಾಡ್ತಾ ಇರೋದು ಅಂತ. ಹೌದು, ನಾನು ತುಂಬ ವಿಡಿಯೋದಲ್ಲೂ ಕೂಡ ವಿಡಿಯೋ ಮಾಡಾಕಿದ್ದೀನಿ. ಫಿಫ್ಟಿ ಎಲ್ಲ ಏಯ್ಟಿ ಪರ್ಸೆಂಟ್ ಜನನು ಕೂಡ ಹೊರ ರಾಜ್ಯದವ್ರು ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಹೌದು, ಮಾಡ್ತಾ ಇದ್ದಾರೆ. ಅವ್ರನ್ನ ತೆಗ್ದಾಕ್ಬೇಕು ಅಂದರೆ ಇವಾಗ ಗೌರ್ಮೆಂಟ್ ಅವ್ರು ಏನು ಮಾಡಬೇಕು, ಅದನ್ನು ನಾ ನೀವು ಸಹಾಯ ಮಾಡಬೇಕು. ಅದಕ್ಕೋಸ್ಕರ ಏನು ಮಾಡಬೇಕು, ಎಲ್ಲೋ ಬೋರ್ಡ್ ಮಾಡಿಸೋದಾಗ್ಲಿ, ಪರ್ಮಿಟ್ ಮಾಡಿಸೋದಾಗ್ಲಿ, ಅವೆಲ್ಲನೂ ಕೂಡ ಗೌರ್ಮೆಂಟ್ಗೆ ಪ್ರೆಷರ್ ಹಾಕಿ ನೀವು ಸಹಾಯ ಮಾಡಬೇಕು. ಯಾರ್ಯಾರು ಚಾಲಕರಿದ್ದೀರಾ ನೀವೆಲ್ಲರೂ ಕೂಡ ಸಹಾಯ ಮಾಡಬೇಕು. ನೀವು ಬರೀ ಕಾಮೆಂಟ್ ಬಾಕ್ಸಲ್ಲಿ ಬಂದು ಬಾಯಿ ಬಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಅದು ನಡೆಯೋದು ಇಲ್ಲ. ಹೊರ ರಾಜ್ಯದವರು ಮಾಡ್ತಾ ಇದ್ದಾರೆ ಗೊತ್ತು, ಬೈಕ್ ಟ್ಯಾಕ್ಸಿಗಳಲ್ಲಿ ಬೇರೆ ಬೇರೆ ಡೆಲಿವರಿ ಅಪ್ಲಿಕೇಶನ್ಗಳಲ್ಲೂ ಮಾಡ್ತಾ ಇದ್ದಾರೆ. ಅವ್ರನ್ನ ಇವಾಗ ಸಡನ್ನಾಗಿ ಕಳ್ಸೋಕ್ಕೂ ಕೂಡ ಆಗಲ್ಲ. ಅವ್ರನ್ನ ಕಳ್ಸೋ ಥರ ಮಾಡೋದು ಸರ್ಕಾರದಲ್ಲಿದೆ, ನಾವು ಕೈಯಲ್ಲಿ ಏನೂ ಇಲ್ಲ. ಯಾಕಂದರೆ ಸರ್ಕಾರದವರು ಸಂವಿಧಾನದ ಪ್ರಕಾರ ಏನು ಮಾಡಬೇಕು ಅದನ್ನು ನಡ್ಕೊಂಡು ಹೋಗ್ತಾರೆ. ಅವರು ವಿರೋಧ ಮಾಡೋಕ್ಕೂ ಆಗಲ್ಲ. ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಕೆಲಸ ಮಾಡಬಾರ್ದು ಅಂತ ಅವ್ರು ಹೇಳೋಕ್ಕಾಗಲ್ಲ. ಆದರೆ ನಿಯಮ ಜಾರಿ ಮಾಡುವಾಗ ಮಾತ್ರ ಮಾಡ್ಬೋದು. ಬೇರೆ ಸ್ಟೇಟ್ ಅವ್ರಿಗೆ ಪರ್ಮಿಷನ್ ಕೊಡಲ್ಲ ಅನ್ನೋ ಥರ ಹೇಳೋಕ್ಕಾಗಲ್ಲ ಅವರು. ಬ ಏನಂತ ಮಾಡ್ಬೋದು, ವೈಟ್ ಬೋರ್ಡಲ್ಲಿ ವರ್ಕ್ ಮಾಡುವಂಗಿಲ್ಲ, ಎಲ್ಲೋ ಬೋರ್ಡ್ ಮಾಡಿಸಿ ಅಂತ. ಎಲ್ಲೋ ಬೋರ್ಡ್ ಮಾಡಿಸಿ ಅಂತ ಹೇಳಿದಾಗ ಪರ್ಮಿಟು ಇಂಡಿಯಾದಲ್ಲಿ ಬೇರೆ ಸ್ಟೇಟಿಂದ ತಂದಿರೋ ಗಾಡಿಗಳಿಗೆ ಮಾಡ್ಸೋಕ್ಕಾಗಲ್ಲ. ಆ ಸ್ಟೇಟಲ್ಲಿ ಯಾವ ಸಿಟೀಲಿ ಎಲ್ಲಿರ್ತಾರೆ ಅಲ್ಲಿಗೆ ಮಾತ್ರ ಪರ್ಮಿಟ್ ಮಾಡಿಸ್ಕೊಂಡು ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ಓಡಿಸ್ಬೋದಾಗಿರುತ್ತೆ. ಬೇರೆ ಸ್ಟೇಟಿಂದ ತಂದಿರೋ ಗಾಡಿಗಳು ಇವಾಗ ಆಲ್ಮೋಸ್ಟ್ ಅಲ್ಲೂ ಬೆಂಗಳೂರಲ್ಲಿ ಓಡಾಡ್ತಾ ಇದ್ದಾವೆ. ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಕೂಡ ಇವಾಗ ಹೊಡೆತ ಬೀಳುತ್ತೆ ಏನಾದ್ರು ಇವರು ಸರ್ಕಾರದಿಂದ ನಿಯಮಗಳು ಜಾರಿ ಮಾಡಿದ್ರೆ. ಅದಕ್ಕೆ ನಿಮ್ಮ ಬೆಂಬಲ ಕೊಡಬೇಕು. ಇವಾಗ ಯಾವ ಥರ ನೀವು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ದೀರಾ ಆಟೋ ಚಾಲಕರು, ಅದೇ ಥರನೂ ಕೊಡಿ. ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ಓಡಿಸಿ, ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ಓಡಿಸಿ. ಇಲ್ಲಾಂದರೆ ಸರ್ಕಾರಕ್ಕೆ ನೀವು ಪ್ರೆಷರ್ ಹಾಕಬೇಕು. ಬೈಕ್ ಟ್ಯಾಕ್ಸಿ ರೈಡರ್ಸ್ ಯಾರನ್ನು ಕೂಡ ಬಂದು ಪ್ರ ಪ್ರತಿಭಟನೆ ಮಾಡಲ್ಲ. ನಿಮ್ಮ ಕಡೆಯಿಂದನೇ ಈ ಹೆಲ್ಪ್ಗಳು ಆಗಬೇಕು. ನೀವೇ ಕೂಡ ಪ್ರತಿಭಟನೆ ಮಾಡಬೇಕು. ಫ್ರೀಡಮ್ ಪಾರ್ಕಲ್ಲಿ ಅಲ್ಲೆಲ್ಲ ಹೋಗಿ ಅವರು ನಮ್ಮ ಥರನೇ ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ಓಡಿಸ್ಲಿ ಅಂತ ನೀವು ಪ್ರತಿಭಟನೆ ಮಾಡಬೇಕು. ಮಾಡಿದಾಗ ಈ ಸಮಸ್ಯೆಗೆ ಒಂದು ಕಡಿವಾಣ ಬೀಳುತ್ತೆ. ಅವಾಗಲೂ ಕೂಡ ನಿಮಗೆ ಖುಷಿ ಕೂಡ ಆಗುತ್ತೆ. ನೀವು ಕೂಡ ನಮ್ಮ ಬೈಕ್ ಟ್ಯಾಕ್ಸಿನೂ ಕೂಡ ಮಾಡ್ಬೋದು ಅಂತ ನೀವು ಖುಷಿಯಿಂದ ಒಪ್ಕೊಂಡಂಗೂ ಆಗುತ್ತೆ ಅಲ್ವಾ? ಏನು ನಿಜ ಹೇಳ್ತಾ ಇದ್ದೀನ ಇಲ್ಲ ಏನೋ ಇಂಡೈರೆಕ್ಟಾಗಿ ಬೈತಾ ಇದ್ದೀನ ಅಂತ ಅನ್ಕೋಬೇಡಿ. ಯಾಕಂದರೆ ನೀವು ಮಾಡ್ತಾ ಇರೋದು ಇದೇನೆ ಇವಾಗಿಂದನೂ. ಯಾಕಂದರೆ ನಿಮ್ಮದ್ರಲ್ಲೇ ತುಂಬ ಉಳುಕುಗಳು ಇಕ್ಕೊಂಡು ಬೇರೆದ್ರಲ್ಲಿ ಉಳುಕುಗಳನ್ನ ಹುಡ್ಕಕ್ಕೆ ನೀವು ಸ ಇದು ಕಷ್ಟಪಡ್ತಾ ಇದ್ದೀರಾ. ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ಆಟೋದಲ್ಲೇ ಬೇರೆ ಸ್ಟೇಟ್ ಅಲ್ಲ, ಬೇರೆ ಜ ದೇಶದಿಂದನೇ ಬಂದು ಆಟೋಗಳನ್ನ ಓಡಿಸ್ತಾ ಇದ್ದೀರಾ. ಅವ್ರುಗಳ್ನ ನೀವು ಪ್ರಶ್ನೆ ಮಾಡಿ ಕೇಳ್ತಾ ಇಲ್ಲ. ಇಲ್ಲಿ ಬಂದು ಬೇರೆ ತಟ್ಟೆಯಲ್ಲಿ ಇರೋ ಸತ್ತೋಗಿರೋ ಹೆಗ್ಣಗಳನ್ನ ಎತ್ತಾಕಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಅದನ್ನ ಒಂದು ಸ್ವಲ್ಪ ತಲೆಯಲ್ಲಿ ಇಕ್ಕೊಂಡು ನೋಡ್ಕೊಳ್ಳಿ, ಓಕೆನಾ? ಇದಿಷ್ಟು ಬಂದು ನಾನು ಹೇಳ್ಬೇಕು ಅನ್ಸುತ್ತು, ಹೇಳ್ದೆ.